ಬಾಗಲಕೋಟೆ ಜಿಲ್ಲೆಯ ಬನಟಿಯ ಎಚ್ ಡಿ ಸಿ ಕಾಲನಿಯ ಮುಂದೆ ಇವತ್ತು ನಾವು ಅನಿರ್ದಿಷ್ಟವಾದ ಧರಣಿಯನ್ನು ಮಾಡಕತ್ತೀವಿ ಯಾಕಂತಂದ್ರ ಅನೇಕ ದಿನಗಳಿಂದ ಇಲ್ಲಿ ನೂರಾರು ಜನರಿಗೆ ನಿವೇಶನ ಬೇಕು ಕೈ ತುಂಬಾ ಉದ್ಯೋಗ ಬೇಕು ಆಮೇಲೆ ಐವತ್ತೈದು ವರ್ಷ ಮೇಲ್ಪಟ್ಟ ನೇಕಾರರಿಗೆ ಐದು ಸಾವಿರ ರೂಪಾಯಿ ಮಾಶಾಸನವನ್ನು ಒದಗಿಸಬೇಕು ನೂರಾರು ಜನರಿಗೆ ಸಿಟಿಯ ಸುತ್ತಾರ್ ಇರ್ಲ ಕಾರಣ ಸಾಕಷ್ಟು ತೊಂದರೆ ಒಳಗೆ ನಾವೆಲ್ಲ ಅದೀವಿ ನೇಕಾರ ಅಂತ ಹೇಳಿ ಇವತ್ತು ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಾಕತ್ತೀವಿ ಎರಡ್ ಸಾವಿರದ ಹದಿನೇಳರಲ್ಲಿ ಏನು ಮಾಜಿ ಮುಖ್ಯಮಂತ್ರಿಗಳಾದಂತ ಡಾಕ್ಟರ್ ಉಮಾಶ್ರೀ ಅವರು ಅನೇಕ ಜನರಿಗೆ ನಿವೇಶನಗಳನ್ನ ಡಿಫಾರೆಸ್ಟ್ ಮಾಡುವುದರ ಮೂಲಕ ಮಾಡಿ ಕೊಟ್ಟರು ಅದು ಇದೇ ಇದೇ ಸರ್ಕಾರ ಇದ್ದಾಗ ಮಾಡಿದಂತ ಕೆಲಸ ಈಗು ಕೂಡ ಆಗಬೇಕಾಗಿತಿ ಕಳೆದ ಸರ್ಕಾರದಲ್ಲಿ ಸಾಕಷ್ಟು ಬಾರಿ ಎಲ್ಲರಿಗೂ ಕೂಡ ಮನವರಿಕೆಯನ್ನು ಮಾಡಿದೀವಿ ಇನ್ನೂವರೆಗೂ ಈ ನೇಕಾರರ ಹೋರಾಟಕ್ಕೆ ಒಂದು ಗೌರವ ಸಿಗದೇ ಇರುವ ಕಾರಣ ಅನೇಕ ದಿನಗಳ ಕಾಲ ಗಂಜಿ ಹೋರಾಟ ಮಾಡಿದಿವಿ ಪಾದಯಾತ್ರೆ ಮೂಲಕ ಹುಬ್ಬಳ್ಳಿಯ ಕೇಂದ್ರ ಕಚೇರಿ ಮುಂದೆ ಧರಣಿಯನ್ನ ಮಾಡಿದೀವಿ ಆದ್ರೆ ಇನ್ನೂ ತನಕ ಇದು ಡಿಫಾರೆಸ್ಟ್ ಆಗ್ಲಾರ್ದ ಇಲ್ಲಿ ಜನರಿಗೆ ನಿವೇಶನಗಳ ಹಂಚಿಕೆ ಆಗ್ತಾ ಇಲ್ಲ ಸಿಟಿಯ ಸುತಾರಗಳ ಹಂಚಿಕೆ ಆಗ್ತಾ ಇಲ್ಲ ಸರ್ಕಾರ ಇದನ್ನು ಆದಷ್ಟು ಬೇಗನೆ ಗಮನ ಹರಿಸಿ ಎಲ್ಲರೂ ಕೂಡ್ಕೊಂಡ್ ಕಿಸಿಂದ ಈ ನೇಕಾರರ ಬದುಕನ್ನ ಹಸಿಲು ಮಾಡಬೇಕು ಇವರಿಗೆ ನಿವೇಶಗಳನ್ನ ಒದಗಿಸಿಕೊಡಬೇಕು ಅಂತ ಹೇಳಿಕ ನಾವು ಅನಿರ್ದಿಷ್ಟವಾದಿ ಧರಣಿಯನ್ನು ಪ್ರಾರಂಭ ಮಾಡಿವಿ ಸರ್ಕಾರ ಈಗಾಗಲೇ ಗಮನ ಹರಿಸಲಿಲ್ಲ ಅಥವಾ ನಮ್ಮ ಹೋರಾಟಕ್ಕೆ ಗೌರವ ಕೊಡದೆ ಹೋದ್ರೆ ಮುಂದಿನ ನಿರ್ಮಾಣಗಳಲ್ಲಿ ನಾವು ಉಗ್ರ ಹೋರಾಟಕ್ಕೂ ಕೂಡ ಸಿದ್ಧ್ರಾಕಿವಿ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತೀವಿ ಈ ಸತ್ಯಾಗ್ರಹ ಕೂತದ ಕಾರಣ ಏನಪ್ಪಾ ಅಂತಂದ್ರ ಇಟ್ಟು ದಿವಸ ಐದಾರು ವರ್ಷ ಆತ್ರಿ ನಾವು ಅಂದ್ರೆ ಎಲ್ಲಾ ಅಧಿಕಾರಿಗಳಿಗೆ ಹೋಗಿ ಆಗಿ ಬಂದವ್ರಿ ತಿಮ್ಮಾಪುರ ಅವ್ರಿಗೆ ಮುಂದ್ ಶಿವಾನಂದ್ ಪಾಟೀಲ್ ಅವ್ರಿಗೆ ಮುಂದ ಜಾರಕಿಹೊಳಿ ಸತೀಶ್ ಸಾಹೇಬ್ರಿಗೆ ಮುಂದ ಎಂಡಿ ಎಂ ಡಿ ಹುಬ್ಬಳ್ಳಿ ಎಂಡಿ ಆಫೀಸ್ ಒಂದ್ ಧರಣಿ ಸತ್ಯಾಗ್ರಹ ಮಾಡಿ ಬಂದಿವ್ರಿ ಒಂದ್ ಪಾದಯಾತ್ರೆ ಮಾಡಿ ಧರಣಿ ಸತ್ಯಾಗ್ರಹ ಮಾಡಿದಿವ್ರಿ ಮತ್ತೆ ಎಂ ಡಿ ಅವ್ರಿಗೆ ಅಧಿಕಾರಿಗಳಿಗೆ ಅದ್ರಿಗೂ ಕೊಟ್ಟು ಕೊಟ್ಟಿವಿ ಎಲ್ಲಾ ಅಧಿಕಾರಿಗಳಿಗೆ ನಾವ್ ಕಾಗದ ಪತ್ರ ಮುಟ್ಸುವಂತ ಕಾರ್ಯ ಮಾಡಿದ್ರಿ ನಾವ್ ಯಾಕಂದ್ರ ಅವ್ರು ಇನ್ನು ತಕೋ ಯಾವ್ದು ಉತ್ತರ ಕೊಟ್ಟಿಲ್ಲ ಮುಂದ ನಮಗ ಈಗ ಐವತ್ ಎಕರೆ ಜಾಗ ಅವ್ರ್ ಕೊಟ್ಟಾರೀ ಐವತ್ ಎಕರೆ ಜಾಗದಾಗ ಈಗ ಹದಿನೇಳುವರಿ ಎಕ್ರೆ ಅಟ್ಟ ನಮ್ಗ ಹೇಳ್ತಾರೀ ಅವ್ರ ಹದಿನೇಳುವರೆ ಅಟ್ಟ ಎಕರೆ ಅಂದ್ರ ಉಳ್ದದ್ದು ಇಪ್ಪತ್ತ ಏಳು ಎಕರೆ ಉಳಿತ್ರಿ ಇಪ್ಪತ್ತೇಳು ಎಕರೆ ಉಳಿತ್ರಿ ಮುಂದ್ ಅದ್ ಫಾರೆಸ್ಟ್ ಆಗೇತ್ ಅಂತ ಹೇಳ್ತಾರೀ ಅವ್ರು ಫಾರೆಸ್ಟ್ ಆಗಿದ್ದು ಬಿಟ್ಟಿದ್ದು ಮತ್ ನಮ್ಮಲ್ಲಿ ಉತಾರ ತಗಸ್ಕೊಂಡ್ರಿ ಆ ಉತಾರದಾಗ ಇವತ್ತಿನ ತಕ ಉತಾರ ನಮ್ಗ ರೆಡಿ ಐತ್ರಿ ಫಾರೆಸ್ಟ್ ಹೆಂಗ್ ಆಕ್ರಿ ಉತಾರ್ರಿ ಅವ್ರ ಪಾರೇಶ್ ಆದ್ರ ನಮಗ ನಮ್ಗೆ ಎಷ್ಟೀಲೇ ಈಗ ನಿಗಮಕ್ಕ ಕೊಟ್ಟಾರ್ರಿ ಅವ್ರ ಜಾಗ ಮುಂದ್ ಅದಕ್ ಉತಾರ ಹೆಂಗ್ ಅದ್ ಪಾರೆಸ್ಟ್ ಆದ್ರೆ ಹೆಂಗ್ ಉತಾರ ಬಂದ್ರಿ ಇವತ್ತಿನ ತಕ ಉತಾರ ಐತ್ರಿ ಅದ್ ನಮ್ಮಲ್ಲಿ ಐವತ್ ಎಕ್ರೇನು ನಮ್ ಇದನ್ನ ಐತ್ರಿ ದಾಗ ಐತ್ರಿ ಅದ್ ಅಟ್ ಆದ್ರ ಅವ್ರ ಬ್ರಿ ನಮಗ್ ಏನೈತ್ರಿ ನಾವ್ ಎಲ್ಲಾ ನಾವ್ ಮಳೆ ಬಂದೇದಿವ್ರಿ ನಾವು ಅವ್ರ ಏನ್ ಹೇಳಿ ನಾವು ಪಾರೇಶ್ ಆಯ್ತೈತಾರು ಪಾರೇಶ್ ಐತಿ ಅನ್ವತ್ನಾಗ ಇದ್ ಎಲ್ ಪಾರೆಸ್ಟ್ ಆಯ್ತೈತೆ ಅಂದ್ರ ಇವತ್ತಿನ ತಕ ನಮಗ್ ಉತಾರ್ ಸಿಗಬಾರ ಹದಿನೇಳುವರೆ ಎಕ್ರೆ ಅಟ್ಟ ಉತಾರ ನಮಗ್ ಸಿಗ್ಬೇಕ್ರಿ ಅದ್ ಹೌದಿಲ್ರಿ ಅವತ್ನಾಗ ಈಗ ಐವತ್ ಹೆಂಗ್ ಹೆಂಗ ಉತಾರತ್ರಿ ಅದ್ ನಮಗ ಅದ ನಮಗ್ ಗೊತ್ತಿಲ್ಲರಿ ಅವ್ರ ಸರ್ ಏನ್ ಹೇಳ್ತಾರೋ ಅದ್ ನಾವ್ ಅಂತೀವಿ ನಮ್ ಮಳೆ ಮಂದಿ ನಮಗೆ ಏನ್ ಬೇಕಾಗಿಲ್ಲ ನಮಗ್ ಉದ್ಯೋಗ ಮಾಡಾಕ್ ಜಾಗ ಇಲ್ರಿ ಮತ್ ಇರಾಕ್ ಜಾಗ ಇಲ್ಲ ಮಕ್ಳು ಮರಿಯದವ ನಮ್ ಬಾಡಿಗೆ ಕೊಟ್ಟು ಹೊಟ್ಟಿ ಆಗಂಗಿಲ್ಲ ನಿರಂತರ ಉದ್ಯೋಗ ಇಲ್ಲಿ ಕೊಡಂಗಿಲ್ಲ ಮುಂದ್ ಹಿಂಗಾಯ್ ಇವ್ರ ಎಮ್ ಎಲ್ ನಮಗ್ ಏನು ದಾದ್ ಮಾಡಂಗಿಲ್ಲರಿ ಹೋದ್ರು ಅದಾಗಂಗಿಲ್ಲ ಫಾರೆಸ್ಟ್ ಆಗಿತಿ ಪಾರ್ಟ್ ಆಗಿ ಅದ್ ಅದ್ನ ಹೇಳ್ಕೊತ ಬಂದ್ರಿ ನಾವ್ ಎಲ್ಲಾ ಮಿಕ್ ಎಲ್ಲಾ ಕಡೆ ಕಾಗದ ಪತ್ರ ಕೊಟ್ಟ್ರಿ ನಮಗ್ ಏನೂ ಉತ್ತರ ಬರಲ್ಲ ಬೇಕ್ರಿ ನಿರಂತರ ಉದ್ಯೋಗ ಕೊಡಬೇಕು ಸಿಟಿ ಎಸ್ ಮಾಡಬೇಕು ಮುಂದೆ ಐವತ್ತು ವರ್ಷ ಆದ್ರೆ ಮಾಸಾಸನ ಐದು ಸಾವಿರ ರೂಪಾಯಿ ನಮ್ಗೆ ಕೊಡಬೇಕು ಅದೆಲ್ಲ ಆಗೋ ತಕ ನಾವು ಇಲ್ಲಿ ಧರಣಿ ಸತ್ಯಾಗ್ರ ಕಾಯ್ ನಾವು ಕೊಂಡಿರ್ತೀವಿ ರೀ ಇಪ್ಪತ್ತು ಮಂದಿ ತಕ ಇಟ್ಟೆಲ್ಲ ನಮ್ಗೆ ಸರ್ಕಾರಕ್ಕೆ ಮುಟ್ಟಬೇಕು ಮುಟ್ಟು ತಕ ನಾವು ಹೇಳಂಗಿಲ್ಲ ರೀ ಎಲ್ಲ ಅಧಿಕಾರಿಗಳು ಬಂದು ನಮ್ಗೆ ಇಲ್ಲೇ ಭೇಟಿ ಆಗ್ಬೇಕು ರೀ ಮುಂದೆ ಎರಡು ಸಾವಿರದ ಹದಿನೇಳು ಹದಿನೆಂಟರಾಗ ಮಾಸ್ ರೀ ಮೇಡಮ್ ಹೆಂಗೆ ಕೊಟ್ಟ್ರಿ ಹಂಗೆ ನಮ್ಗೆ ಜಾಗ ಕೊಡ್ಬೇಕು ನಮ್ಗೆ ಉಳಿದದೆಲ್ಲ ಅವರು ಇಪ್ಪತ್ತೇಳು ಎಕರೆ ಏನಂತರಾ ಫಾರೆಸ್ಟ್ ಆಗೈತೆ ತರಾ ನಮ್ಗೆ ಅದು ಬೇಕಾಗಿಲ್ಲ ಇದ್ರೊಳಗೆ ನಮ್ಗೆ ಜಾಗ ಆಯ್ತು ಇದ್ರೊಳಗ ಕೊಡ್ಲಿ ನಾವು ಉಳಿದು ನಾವು ಕೇಳೋಂಗಿಲ್ಲ ಹೌದು ಮತ್ತೆ ಅದಕ್ಕೆ ನಮಗೇನ ಅದು ಜಾಗ ನಮ್ಮ ನೇಕಾರಿಗೆ ಆಗಬೇಕು ನೇಕಾರಿಗೆ ಕೊಡಬೇಕು ನೇಕಾರ ಮಕ್ಕಳು ಇಲ್ಲಿ ಬದುಕಬೇಕು ನೇಕಾರ ಉಳಿಬೇಕು ನಾವು ದುಡಿದೀವಿ ಅಂದ್ರೆ ಈಗ ನಮಗೆ ನಿಗಮ ಉಳಿತೈತೆ ಅಂತ ಹೇಳಿ ಈ ಹೇಳಿ ನನ್ನ ಮಾತು ಮಿಕ್